ನಮಸ್ತೆ ಗೆಳೆಯರೇ, Gayathri Gayu vlogsಗೆ ಸ್ವಾಗತ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನನಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಹಲ್ಲು ನೋವು. ಹಲ್ಲು ತೆಗೆಸ್ಕೊಂಡು ಬರೋಕ್ಕಿಂತ ಹಾಸ್ಪಿಟಲ್ಗೆ ಹೋಗಿದ್ದೆ ಅಲ್ಲ, ಡೇಟ್ ಕೊಟ್ಟಿದ್ದರು, ಹೋದೆ, ಹಲ್ಲು ತೆಗ್ದಿದ್ದಾರೆ. ಮತ್ತು ಸ್ಟಿಚಸ್ ಕೂಡ ಹಾಕಿರೋದ್ರಿಂದ ನನಗೆ ತುಂಬ ಹಲ್ಲು ನೋವ್ತಾಯಿತ್ತು. ಅದಕ್ಕೆ ಯಾವುದೂ ವೀಡಿಯೋಸ್ನ ನಾನು ಎಡಿಟ್ ಮಾಡೋಕ್ಕಾಗಲಿಲ್ಲ. ತುಂಬ ದಪ್ಪ ಆಗಿ ಊದ್ಕೊಂಡೆಲ್ಲ ಬಿಟ್ಟಿತ್ತು. ಇವಾಗ ಸ್ವಲ್ಪ ಓಕೆ ಓಕೆ, ಬಟ್ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಜಾಸ್ತಿ ಮಾತಾಡಿದ್ರೆ ತಿರ್ಗಾ ನೋವು ಬರ್ತಾಯಿದೆ. ಅದರಿಂದ ನಾನು ಯಾವುದೇ ವೀಡಿಯೋಸ್ಗಳಿಗೂ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಎಲ್ಲ ಕೂಡ ವೀಡಿಯೋಸ್ ಮಾಡಿದ್ದೀನಿ, ಬಟ್ ಯಾವುದಕ್ಕೂ ವಾಯ್ಸ್ ಓವರ್ ಕೊಟ್ಟಿಲ್ಲ. ಎಲ್ಲ ವೀಡಿಯೋಸ್ಗೂ ವಾಯ್ಸ್ ಓವರ್ ಕೊಟ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಬೆಳಗ್ಗೆ ಬೇಗ ಎದ್ದಿದ್ದೆ ಹಬ್ಬ ಅಂದ್ಬಿಟ್ಟು, ಬಾಗಿಲಿಗೆಲ್ಲ ನೀರು ಹಾಕೋಣ ಅಂತ ಹೊರಗಡೆ ಹೋದೆ. ತುಂಬ ಕತ್ತಲೆ ಇದ್ದಿದ್ದರಿಂದ ಸ್ಟೆಪ್ಸ್ಗಳೆಲ್ಲ ಕಾಣಿಸೋದಿಲ್ಲ, ಕತ್ಲೆಯಲ್ಲಿ ನೀರು ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಆಮೇಲೆ ಹಾಕೋಣ ಅಂತ ಅಂದ್ಕೊಂಡೆ. ನಿನ್ನೆ ಡಿ ಮಾರ್ಟ್ಗೆ ಹೋಗಿ ಬಂದಿದ್ವಿ. ಡಿ ಮಾರ್ಟ್ ಸಾಮಾನೆಲ್ಲ ತೆಗ್ದಿಕ್ಕೋತಾ ಇದ್ದೆ. ಯಾವುದು ಕೂಡ ಡಬ್ಬಕ್ಕೆ ಹಾಕೋ ಪರಿಸ್ಥಿತಿ ಇರಲಿಲ್ಲ. ಇನ್ನು ಡಬ್ಬಕ್ಕೆ ಹಾಕ್ತಾ ಕೂತ್ಕೊಂಡ್ರೆ ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಹಂಗೆ ಎಲ್ಲ ಎತ್ತಿಟ್ಬಿಟ್ಟೆ, ಇನ್ನೊಂದು ಸತಿ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅರ್ಜೆಂಟ್ ಕೂಡ ಯಾವುದೂ ಇರಲಿಲ್ಲ. ಯುಗಾದಿ ಹಬ್ಬಕ್ಕೆ ಅಡುಗೆ ಮಾಡೋಕ್ಕೆ ಬೇಕಿತ್ತಲ್ಲ ಐಟಮ್ಸ್ಗಳು, ಅದರಿಂದ ಹೋಗಿದ್ದೆ ಡಿ ಮಾರ್ಟ್ಗೆ. ಇಲ್ಲಾಂದರೆ ಹೋಗ್ತಾ ಇಲ್ಲ. 4 ದಿವಸದಿಂದ ಎಲ್ಲೂ ಕೂಡ ಹೋಗಿಲ್ಲ ನಾನು. ಕೆನ್ನೆ ತುಂಬ ದಪ್ಪ ಆಗಿ ಊದ್ಕೊಂಡಿತ್ತು, ಬಲೂನ್ ಥರ. ಅದಕ್ಕೆ ಒಂಥರ ಅನ್ನಿಸ್ತಾಯಿತ್ತು ಹೊರಗಡೆ ಹೋಗೋದಕ್ಕೆ, ಅದಕ್ಕೆ ಎಲ್ಲೂ ಹೋಗಿರಲಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, ಬಟ್ ಊದ್ಕೊಂಡಿರೋದು ಕಾಣಿಸುತ್ತೆ, ಅಷ್ಟೊಂದು ಕಾಣಲ್ಲ. ಅದರಿಂದ ಹೊರಗಡೆ ಹೋದೆ. ಈಗ ಊತ ಏನೋ ಕಮ್ಮಿ ಆಗಿದೆ, ಆದರೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. 5 ದಿವಸ ಆಯಿತು. 5 ದಿವಸದಿಂದ ಮೂಕ ಪ್ರೇಕ್ಷಕಿ ಆಗಿಬಿಟ್ಟಿದ್ದೀನಿ. ಇವಾಗಾದರೂ ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ, ಬಟ್ ದಿನ ಪೂರ್ತಿ ಮಾತಾಡಲ್ಲ. ದಿನಕ್ಕೊಂದು 10-15 ಮಾತು ಅಷ್ಟೇ. ಇನ್ನು 2 ದಿವಸದ ಮುಂಚೆ ಮಾತೇ ಇಲ್ಲ. 2 ದಿವಸ ಪೂರ್ತಿ ಮಾತಿಲ್ಲ ನನ್ನ ಬಾಯಲ್ಲಿ, ಸ್ವಲ್ಪನೂ ಮಾತಾಡ್ತಾ ಇರಲಿಲ್ಲ. ಮೂಗಿ ಮೂಗಿ ಥರ ಆ್ಯಕ್ಟ್ ಮಾಡ್ತಾಯಿದ್ರೆ. ನಮ್ಮ ಯಜಮಾನ್ರಂತೂ ಬಾ ಇವಾಗ ಜಗಳ ಮಾಡೋಣ ಅಂತ ಕರೀತಾಯಿದ್ರು. ನನಗೆ ಅಳು ಬರ್ತಾಯಿತ್ತು. ಎಷ್ಟು ಮಾತಾಡ್ತಾಯಿದ್ದೆ ದಿನ ಪೂರ್ತಿ ವಟ ವಟ ಅಂತ ಇದ್ದವಳು, ಇವಾಗ ಒಂದೂ ಮಾತಿಲ್ವಲ್ಲ ಅಂತ ತುಂಬಾ ಅಳು ಬಂದ್ಬಿಡ್ತು. ನಿಜವಾಗೂ ಎಷ್ಟು ತುಂಬ ಮಾತಾಡೋರಿಗೆ ಒಂದು ದಿವಸ ಮಾತಾಡಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತು. ಸೈಲೆಂಟಾಗಿರ್ತಾರಲ್ಲ ಅವ್ರಿಗೇನು ಅನಿಸಲ್ಲ. ನನಗೂ ನಿಜವಾಗೂ ಒಂದು ದಿವಸ ಅಳುನೇ ಬಂದು ಹತ್ಕೊಂಡ್ಬಿಟ್ಟೆ, ನಾನು ಮಾತಾಡೋಕ್ಕೆ ಆಯ್ತಲ್ವಲ್ಲ ಅಂತ. ನಮ್ಮ ಯಜಮಾನಂತೂ ಹೋಗ್ಲಿ ಬಿಡು, ಏನು ಒಂದು 10-15 ದಿವಸ ಅಷ್ಟೇ ಅಲ್ವಾ, ಆಮೇಲೆ ಸರಿ ಹೋಗುತ್ತೆ, ತಿರ್ಗಾ ಹಂಗೆ ಮಾತಾಡ್ತೀಯಲ್ವಾ, ಏನು ಮಾತಾಡ್ದಲೇ ಇದ್ಬಿಡ್ತೀಯಾ ಅಂತ ಅವ್ರಿಗೆ ಸಮಾಧಾನ ಮಾಡಿದ್ರು. ಆಮೇಲೆ ಯುಗಾದಿ ಹಬ್ಬಕ್ಕೂ ಕೂಡ ಅಷ್ಟೇ, ಎಲ್ಲರೂ ಆರಾಮಾಗಿ ಊಟ ಮಾಡಿಕೊಂಡು ಹೊಸ್ದೊಡ್ಕು ಮಾಡಿಕೊಂಡು ಎಲ್ಲ ಖುಷಿ ಖುಷಿಯಾಗಿರ್ತಾರೆ. ಬಟ್ ನನಗಂತೂ ಈ ವರ್ಷ ಏನೂ ಇಲ್ಲ, ಎಲ್ಲ ತಿನ್ನೋಕ್ಕಾಗಲ್ಲ ನನಗೆ, ಸ್ವಲ್ಪ ಮಾತ್ರ ತಿನ್ಬೋದು ಅಷ್ಟೇ. ಅದು ಒಂದು ಬೆರಳು ಕೂಡ ಹೋಗಲ್ಲ ಬಾಯೊಳಗಡೆ, ಅಷ್ಟು ಓಪನ್ ಆಗುತ್ತೆ, ಚಿಕ್ಕದಾಗಿ ಓಪನ್ ಆಗುತ್ತೆ. ಅದರಲ್ಲೇ ತುತ್ತು ಮಾಡಿ ತುತ್ತು ಮಾಡಿ ತಿನ್ನಬೇಕು. 2 ದಿವಸ ಅಂತೂ ಬರೀ ಜ್ಯೂಸಲ್ಲೇ ಕಾಲ ಕಳೆದೆ, ಬರೀ ಜ್ಯೂಸು, ಊಟ ಅಂತೂ ತಿನ್ನೋಕ್ಕೆ ಆಗ್ತಾಯಿರಲಿಲ್ಲ.
ಈಗ ಪರವಾಗಿಲ್ಲ, ಮುದ್ದೆ ನುಂಗ್ತೀನಿ. ಬಟ್ ಮುದ್ದೆ ದಪ್ಪ ದಪ್ಪ ಮಾಡ್ಕೊಂಡು ನುಂಗೋಕ್ಕಾಗಲ್ಲ, ಸಣ್ಣ ಸಣ್ಣ ಮುದ್ದೆ ಮಾಡಿಕೊಂಡು ಮಕ್ಳಿಗೆ ತಿನ್ನಿಸ್ತೀವಲ್ಲ ಆ ರೀತಿಲಿ ಮಾಡ್ಕೊಂಡು ತಿಂತೀನಿ. ಅಲ್ಲೂ ಕೂಡ ಉಜ್ಜೋಕ್ಕಾಗೋದಿಲ್ಲ ನನಗೆ. ನಾನು ಫಸ್ಟು ಅಲ್ಲಿ ಡಾಕ್ಟ್ರ್ ಹತ್ರ ಕೇಳಿದೆ, ಏನು ಆರಾಮಾಗುತ್ತಾ, ನೋವೇನು ಬರಲ್ವಾ, ಊಟ ಎಲ್ಲ ನಾರ್ಮಲಾಗಿ ಮಾಡ್ಬೋದಾ ಅಂತ. ಅವರೆಲ್ಲ ನಾರ್ಮಲಾಗಿರುತ್ತೆ ಹಂಗೆ ಹಿಂಗೆ ಅಂದರು. ಯಾವ ರೀತಿಲಿ ನೀನು ಡೈಲಿ ಇರ್ತೀಯೋ ಅದೇ ರೀತಿಲೇ ಇರ್ಬೋದು, ಏನೂ ತೊಂದರೆ ಇಲ್ಲ ಅಂದರು. ನಾನು ಸರಿ ಅಂತ ಅಂದೆ. ಆಮೇಲೆ ಮಾಡಿಸ್ಕೊಂಡಾದ್ಮೇಲೆ ಹೇಳಿದ್ರು, ಗಟ್ಟಿದೆಲ್ಲ ತಿನ್ನೋಕ್ಕಾಗಲ್ಲ, ಮತ್ತು ಬಾಯಿ ತೆಗಿಯೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ ಅಂತ ಲಾಸ್ಟಲ್ಲಿ ಹೇಳ್ಬಿಟ್ರು ಮಾಡಿ ಆದಮೇಲೆ. ಆಮೇಲೆ ಅದನ್ನೆಲ್ಲ ನಮ್ಮ ಯಜಮಾನ್ರಿಗೆ ಹೇಳಿದ್ಕೆ ಬೈದರು, ಹೋಗಿ ಹೋಗಿ ಯಾವ ಟೈಮಲ್ಲಿ ಮಾಡಿಸ್ಕೊಂಡಿದ್ದೆ ನೋಡು, ಹಬ್ಬ ಮುಗಿಸ್ಕೊಂಡಾದರೂ ಮಾಡಿಸ್ಕೊಳ್ಳೋದು ಬಿಟ್ಬಿಟ್ಟು ಈಗ ಹೋಗಿ ಹಲ್ಲು ತೆಗೆಸ್ಕೊಂಡಿದ್ಯಲ್ಲ ಅಂತ ಅಂದ್ಬಿಟ್ರು. ನನಗೆ ಏನಾಯಿತು ಅಂದರೆ 4 ಹಲ್ಲು ಎಕ್ಸ್ಟ್ರಾ ಇತ್ತು, ಅದರಲ್ಲಿ ಒಂದು ಹಲ್ಲು ಬಂದಿಲ್ಲ, ಇನ್ನೊಂದು ಕಾಲು ಭಾಗ ಬಂದೈತೆ. ಅದು ಏನಾಗಿದೆ, ಮುಂದ್ಗಡೆ ಇರೋ ದವಡೆ ಮೇಲೆ ಕುತ್ಕೊಂಡ್ಬಿಟ್ಟಿದೆ. ತಿರ್ಗಾ ಮೇಲ್ಗಡೆ ಇನ್ನೂ ಎರಡು ಹಲ್ಲು, ಫಸ್ಟು ಒಂದು ಹಲ್ಲು ಮುಂಚೆನೇ ತೆಗೆಸ್ಬಿಟ್ಟಿದ್ದೆ, ಈಗ ಎರಡು ಹಲ್ಲು ಕಾಲು ಭಾಗ ಬಂದಿದ್ದು ಮತ್ತು ಮೇಲ್ಗಡೆದು ಎರಡೂ ಒಂದೇ ಕಡೆ ಲೆಫ್ಟ್ ಸೈಡು ಎರಡೂ ಕೂಡ ಒಂದೇ ಸತಿ ತೆಗೆದ್ರು. ಮೇಲ್ಗಡೆ ಹಲ್ದೇನು ಪ್ರಾಬ್ಲಮ್ ಇಲ್ಲ, ಅದು ನಾರ್ಮಲಾಗಿ ತೆಗೆದ್ರು. ಕೆಳಗಡೆ ಹಲ್ಲು ಕಾಲು ಭಾಗ ಬಂದು ಇನ್ನೊಂದು ದವಡೆ ಮೇಲೆ ಕೂತ್ಕೊಂಡಿದ್ದ ಕಾರಣ ಮೂಳೆ ಎಲ್ಲ ಏನೋ ಕಟ್ ಮಾಡಿ ಎಲ್ಲ ತೆಗೆದ್ರು. ಮತ್ತು ಅಲ್ಲೇನೋ ಪಕ್ಕದಲ್ಲಿ ನರನೂ ಕೂಡ ಇದೆಯಂತೆ, ಏನೇನೋ ಹೇಳಿದ್ರು. ನನಗೆ ಫುಲ್ ಗಾಬರಿನೇ ಆಗೋಯ್ತು. ನಾನು ಬೇಡವೇ ಬೇಡ ಅಂದೆ. ನೀವು ಬೇಡ ಅಂತ ಬಿಟ್ಬಿಟ್ರೆ ಇವಾಗೇನು ಪ್ರಾಬ್ಲಮ್ ಇಲ್ಲ, ಮುಂದೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ರು. ಅದಕ್ಕೆ ಹೌದಾ ಸರಿ ತೆಗೀರಿ ಅಂತ ಅಂದೆ. ಆಮೇಲೆ ನೋಡಿದ್ರೆ ಸಿಕ್ಕಾಪಟ್ಟೆ ನೋವು, ಮೂಳೆ ಎಲ್ಲ ಕುಯ್ದು ಹಲ್ಲು ತೆಗೆದ್ರು. ಆಮೇಲೆ ಅದ್ರ ಮೇಲೆ 3 ಹೊಲಿಗೆ ಕೂಡ ಹಾಕಿದ್ದಾರೆ. ಅಲ್ಲಿಗೆ ಹೊಲಿಗೆ ಹಾಕಿದ್ದಾರೆ ಅಂದರೆ ಎಲ್ಲರೂ ಕೂಡ ಶಾಕ್ ಆಗ್ತಾಯಿದ್ದಾರೆ. ನಾನು ಏನು ಮಾಡೋದು, ನನಗೆ ಗೊತ್ತೇ ಇಲ್ಲ. ನಂಗೆ ನಿಜವಾಗೂ ಗೊತ್ತಿಲ್ಲ, ನಾನು ಯಾವುದೇ ಕಾರಣಕ್ಕೂ ಮಾಡಿಸ್ಕೊತಾ ಇಲ್ಲ, ಇಷ್ಟೊಂದು ದೊಡ್ಡ ನೋವಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತ. ಮಾಡಿಸ್ಕೊಂಡು ಆದಮೇಲೆ ಕ್ಲಿಯರಾಗಿ ಹೇಳಿದ್ರು. ಅದಕ್ಕೆ ಮುಂಚೆ ಬೇರೆ ರೀತಿಯೇ ಮಾತಾಡಿದ್ರು, ಅದಾದಮೇಲೆ ಬೇರೆ ರೀತಿಯೇ ಮಾತಾಡಿದ್ರು. ಅದಕ್ಕೆ ಸರಿ ಅಂತ ಬಿಡು, ಹೋಗಲಿ, ಮಾಡಿಸ್ಕೊಂಡಾಯ್ತಲ್ಲ, ಏನು ಪ್ರಾಬ್ಲಮ್ ಆಗದೇ ಇದ್ದರೆ ಸಾಕು ಅಂತ ಸುಮ್ಮನಾಗೋದೆ. ಆದರೆ ಒಂದೇ ಬೇಜಾರು, ನಾನ್ ವೆಜ್ ತಿನ್ನೋಕ್ಕಾಗಲ್ಲ ಅಂತ. ನನಗಂತೂ ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದೇ ತಿನ್ನೋಕ್ಕಾಗಲ್ಲಲ್ಲ ಅಂತ ತುಂಬ ಬೇಜಾರಾಗ್ತಾಯಿದೆ. ನೀವಂತೂ ಎಲ್ಲ ಖುಷಿಯಿಂದ ತಿನ್ನಿ. ಐಟಮ್ ಎಲ್ಲ ಜೋಡಿಸಿಟ್ಬಿಟ್ಟು ಸ್ವಲ್ಪ ಬೆಳಕು ಬಂದಿತ್ತು, ಸ್ಟೆಪ್ಸ್ ಎಲ್ಲ ಕಾಣಿಸ್ತಾಯಿತ್ತು. ಅದರಿಂದ ಹೋಗಿ ಬಾಗಿಲೆಲ್ಲ ಕಸ ಗುಡಿಸಿ ನೀರು ಹಾಕ್ಬಿಟ್ಟು ಬಂದು ಕಾಫಿ ಕುಡಿದೆ. ಕಾಫಿ ಕುಡಿತಾ ಇರಲಿಲ್ಲ, ನಿನ್ನೆ ಸಂಜೆಯಿಂದ ಕುಡಿತಾ ಇದ್ದೀನಿ. ಯಾಕಂದರೆ ಕಾಫಿ ಇಲ್ಲಾಂದರೆ ಏನೋ ಒಂಥರ ಆಗ್ತಾಯಿತ್ತು. ಅದರಿಂದ ಕಾಫಿ ಕುಡ್ಕೊಂಡು ಎಲ್ಲ ಕಸ ಗುಡಿಸಿ ಮನೆ ಒರೆಸಿ ಫ್ರೆಶ್ಶಾಗಿ ಹೊರಗಡೆ ಬಂದೆ. ಹೊರಗಡೆ ಬರೋ ಅಷ್ಟೊತ್ತಿಗೆ ಸೂರ್ಯದೇವ ಅಂತೂ ಬಂದ್ಬಿಟ್ಟಿದ್ರು ಆಲ್ರೆಡಿ. ಫೋನಲ್ಲಾದರೆ ಸೂರ್ಯದೇವನ ಚೆನ್ನಾಗಿ ನೋಡ್ಬೋದು, ಡೈರೆಕ್ಟಾಗಿ ನೋಡೋಕೆ ಮಾತ್ರ ಯಾವುದೇ ಕಾರಣಕ್ಕೂ ಆಗಲ್ಲ. ಕಣ್ಣೇ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗೋಗ್ಬಿಡುತ್ತೆ. ಸೂರ್ಯದೇವನ ನೋಡಿಕೊಂಡು ಕೆಳಗಡೆ ಹೋದೆ. ಕೆಳಗಡೆ ಹೋಗಿ ನೀರು ತುಂಬಿಸಿಟ್ಬಿಟ್ಟು, ಕುಡಿಯೋ ನೀರು ಖಾಲಿಯಾಗಿತ್ತು, ಇವತ್ತು ನೀರು ಬರ್ತಾಯಿತ್ತು, ಅದರಿಂದ ನೀರು ತುಂಬಿಸಿಟ್ಬಿಟ್ಟು ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಮಾವಿನಕಾಯಿ ಮರ, ಅಲ್ಲೋಗಿ ಮಾವಿನ ಸೊಪ್ಪು ಕೇಳಿ ಅವ್ರ ಹತ್ರ ಮಾವಿನ ಸೊಪ್ಪು ಕಿತ್ಕೊಂಡು ಹೋಗ್ತೀನಿ ಅಂದೆ. ಕಿತ್ಕೊಂಡು ಹೋಗಮ್ಮ ಅಂದರು. ಕಿತ್ಕೊಂಡು ಬಂದು ಮನೇಲಿ ಇಟ್ಬಿಟ್ಟು ಐಟಮ್ಸ್ ಬೇಕಿತ್ತು, ಸ್ಮಾರ್ಟ್ ಪಾಯಿಂಟ್ಗೆ ಹೋಗಿದ್ದೆ.
ಬಲ್ಗಡಿಕೆದು ಮಗನೆ, ಬಲ್ಗಡಿಕೆದು. ಅಮ್ಮ ಬುರ್ರೋಗಿದ್ದೆ, ನೀನು ಪಚೋಣಿದ್ದಲ್ಲ ಅದಕ್ಕೆ. ಎದೋ ಬಲ್ಗಡಿಕೆ. 9 ಗಂಟೆ ಆಗೋಯ್ತು, ಎದೋ ಒಬ್ಬಟ್ಟು ಮಾಡೋಣ. ಒಬ್ಬಟ್ಟು ತಿನ್ನಲ್ವ ನೀನು? ಬಲ್ಗಡಿಕೆ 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 ಬಲ್ಗಡಿಕೆ. ಅಪ್ಪ ಹಾಯ್ ಮಾಡು. ಹಾಯ್ ಏನು, ಹಾಯ್ ಏನು ಹೇಳು, ಹೇಳು ಬಂಗಾರ, ಹಾಯ್ ಮಾಡು. ಬಂಗಡಿಗೆ ಅಲ್ಲ ಬೇಕಂತೆ, ಅಲ್ಲ ಬೇಕಾ ಮಗನೇ? ಪಾಪ ಇಲ್ಲಿ. ಹ್ಞೂ, ನೀವು ಹಿಂಗೆ ಕೊಳಕೆ ಥರ ಇರಿ, ನಾನು ಹೋಗಿ ಒಬ್ಬಟ್ಟು ಮಾಡ್ತೀನಿ. ಮಮ್ಮ ಮಾವಿನ ಸೊಪ್ಪು ನೋಡಲ್ಲ, ನಾನು ಅಂಗಡಿಗೆ ಹೋಗಿ ಬಂದೆ, ಎಲ್ಲ ಐಟಮ್ ಎಲ್ಲ ತಗೊಂಡು ಬಂದು ಇಕ್ಕಿದ್ದೀನಿ. ಹಾಂ ಪಪ್ಪ, ಹೊಸ ಬೆಳಕ ಇವತ್ತು. ಎಲ್ಲಿಗೆ ಹೋಗ್ತದೆ ಎದ್ದಿದ ತಕ್ಷಣ ಪಾಪು? ಎದ್ದ ತಕ್ಷಣ ತೀಟೆ ಶುರು. ಎದ್ದು 2 ನಿಮಿಷ ಆಗಲಿಲ್ಲ ತೀಟೆ ಅಲ್ಲ ಬಂಗಾರಿ? ತೀಟೆ. ತೀಟೆ ಬಾ, ಒಬ್ಬಟ್ಟು ಮಾಡ್ಕೊಡ್ತೀನಿ ಬಾ. ತಾತಮ್ಮ ಪೂಜೆ ಮಾಡೋಕ್ಕೆ ಟೈಮ್ ಆಗುತ್ತೆ. ನಾನು ಜಿಜ್ಜಿ ಮಾಡ್ಕೊಂಡಿದ್ದೀನಿ, ನಾನು ಬುರ್ರೋಯ್ತೀನಿ, ಬಾಯ್. ನೀನು ಇಲ್ಲೇ ಇರ್ಕೊಳಕ್ಕಿ ನೀನು, ಬಾಯ್.
ತೆಂಗಿನಕಾಯಿ, ಹೂವು ಇದೆಲ್ಲ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೋದೆ. ಇನ್ನೂ ಐಟಮ್ ಬಂದಿರಲಿಲ್ಲ, ಬೇಗ ಹೋಗಿದ್ನಲ್ಲ, ಅದರಿಂದ ಎಲ್ಲ ಇಳಿಸ್ತಾಯಿದ್ರು ಆವಾಗ. ಅದರಿಂದ ಸ್ವಲ್ಪ ಅಲ್ಲೇ ಲೇಟಾಗೋಯಿತು, ಅರ್ಧ ಗಂಟೆ ಜಾಸ್ತಿನೇ ಆಗೋಯಿತು. ಆಮೇಲೆ ಎಲ್ಲ ತೊಗೊಂಡು ಬರೋ ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎದ್ದಿದ್ಲು. ಆಮೇಲೆ ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಪುಳಿಯೋಗರೆ ಟಿಫನ್ ಮಾಡಿದೆ.
ಹಚ್ಚು ಹೊಡಿ.
ಇದೇನು ಉಂಡಿತಾವೆ?
ಚೆನ್ನಾಗಿ ಮಸಾಜ್ ಮಾಡು. ಅಮ್ಮ ಹೆಂಗೆ ಮಾಡಿದೆ ಹಂಗೆ. ಹ್ಞೂ, ಮಾಡು. ಏ, ಮಾಡೆ ಫಸ್ಟ್ ಅಲ್ಲಿ. ಅಯ್ಯ ಅಂತೆ. ಹೊಡಿ.
ನನ್ನ ಮಗಳು ನಾನು ಹಚ್ಚಿದೆ ಅಂತ ಅವಳು ಕೂಡ ಅವ್ರ ಅಪ್ಪನಿಗೆ ಎಣ್ಣೆ ಹಚ್ತಾಯಿದ್ಲು. ಅಪ್ಪ ಮಗಳಿಬ್ಬರು ಎಣ್ಣೆ ಹಚ್ಕೊಂಡು ಆಟಾಡ್ಕೊಂಡಿದ್ರು. ನಾನು ನಿಮ್ಮ ಹತ್ರ ಆಟ ಆಡ್ತಾಯಿದ್ರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಹೋದೆ ಒಬ್ಬಟ್ಟು ಮಾಡೋಣ ಅಂತ. ಅವರು ಕೂಡ ಫ್ರೆಶ್ ಆಗಿ ತೋರಣ ಎಲ್ಲ ಕಟ್ಟಿದ್ರು. ನಾನು ಮಿಕ್ಸಿಲಿ ರುಬ್ಬಿದೆ, ಬಟ್ ಕ್ಲೀನಾಗಿ ರುಬ್ಬಲಿಲ್ಲ. ಒಂದು ಮಿಕ್ಸಿ ಅಂತೂ, ಒಂದು ಜಾರಂತೂ ಹಾಳಾಯಿತು, ಸುಟ್ಟೋಯ್ತು ಅದು ಬೆಲ್ಲ ಹಾಕಿ ರುಬ್ಬಿದ್ರಿಂದ. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಈ ರೀತೀಲಿ ಪ್ಲ್ಯಾನ್ ಮಾಡಿಕೊಂಡೆ. ನುಣ್ಣಗಾಗಿರಲಿಲ್ಲ ಬೇಳೆ ಎಲ್ಲ, ಮತ್ತು ಬೆಲ್ಲನೂ ಕೂಡ ಹಂಗಂಗೆ ಇತ್ತು. ಅದರಿಂದ ಬಾಣಲಿ ಒಳಗಡೆ ಹಾಕ್ಕೊಂಡು ಕುಟಣ್ಗೆ ಇರುತ್ತಲ್ಲ, ಆ ಕುಟಣ್ಗೆ ತೊಗೊಂಡು ಕುಟ್ಕೊಂಡೆ ಎಲ್ಲ. ಪರವಾಗಿಲ್ಲ, ಸ್ವಲ್ಪ ಸಾಫ್ಟ್ ಆಯಿತು. ಐಡಿಯಾ ಅಂತೂ ವರ್ಕ್ ಆಯಿತು. ನಾನು ಫಸ್ಟ್ ಇದ್ದಿದ್ದ ಮನೇಲಿ ಕಲ್ಲು, ರುಬ್ಬೋ ಕಲ್ಲು ಇರ್ತಿತ್ತು, ರುಬ್ಬೋ ಕಲ್ಲಿಂದ ಮಾಡ್ತಾಯಿದ್ದೆ. ನನಗೆ ಬೇರೆ ಯಾವುದಾದ್ರೂ ಸರಿ ಮಿಕ್ಸಿ ಓಕೆ, ಬಟ್ ಒಬ್ಬಟ್ಟು ಯಾವಾಗೇ ಮಾಡಬೇಕಂದ್ರೂ ನನಗೆ ಕಲ್ಲಿರಬೇಕು, ರುಬ್ಬೋ ಕಲ್ಲು. ನನಗೆ ತುಂಬಾ ಇಷ್ಟ ರುಬ್ಬೋ ಕಲ್ಲಲ್ಲಿ ಒಬ್ಬಟ್ಟು ಮಾಡ್ಕೊಂಡು ತಿನ್ನೋಕ್ಕೆ. ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಪ್ರೆಗ್ನೆಂಟಲ್ಲೂ ಕೂಡ ರುಬ್ಬೋ ಕಲ್ಲಲ್ಲೇ ನಾನು ರುಬ್ಬಿ ಒಬ್ಬಟ್ಟು ಮಾಡಿದ್ದಿದ್ದು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನಂತೂ ಅವಾಗವಾಗ ಒಬ್ಬಟ್ಟು ಮಾಡ್ತಾಯಿರ್ತೀನಿ, ಸುಮ್ಮನೆ ನಾರ್ಮಲ್ ಫಂಕ್ಷನ್ಸ್ಗಳಿಗೂ ಮಾಡ್ತೀನಿ. ಯಾಕಂದರೆ ನನಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ. ಅದರಿಂದ ಯಾವಾಗಂದರೆ ಆವಾಗ, ಹಬ್ಬಕ್ಕೆ ಅಂತಲೇ ಇಲ್ಲ ಅಥವಾ ಏನಾನ ತುಂಬ ಇಂಪಾರ್ಟೆಂಟ್ ಫಂಕ್ಷನ್ನೇ ಅಂತ ಇಲ್ಲ, ನನಗೆ ಯಾವಾಗ ತಿನ್ನಬೇಕು ಅನಿಸುತ್ತೋ ಆವಾಗೆಲ್ಲ ಮಾಡ್ಕೋತೀನಿ. ನಾನು ಜಾಸ್ತಿ ಮಾಡಲ್ಲ, ಒಂದು 10ರಿಂದ 15 ಒಬ್ಬಟ್ಟು ಮಾಡ್ತೀನಿ, ಅದಕ್ಕಿಂತ ಜಾಸ್ತಿ ಮಾಡಲ್ಲ. ಯಾವಾಗೂ ಅಷ್ಟೇ ಕೂಡ, ಇವಾಗೂ ಅಷ್ಟೇ, ನಾನು ಬರೀ 15 ಒಬ್ಬಟ್ಟು ಮಾಡಿದ್ದು, ಅದಕ್ಕಿಂತ ಜಾಸ್ತಿ ಮಾಡಲ್ಲ. ಸುಮ್ಮನೆ ವೇಸ್ಟು ಕೂಡ ಆಗುತ್ತೆ. ಅದು ಇವಾಗ ಬಿಸಿಲುಗಾಲದಲ್ಲಿ 3 ದಿನದ ಮೇಲೆ ಒಬ್ಬಟ್ಟನ್ನ ಇಡೋಕ್ಕಾಗಲ್ಲ, ಅದರಿಂದ ಕಮ್ಮಿನೇ ಮಾಡ್ಕೊತೀನಿ.
ನಾನು ಒಬ್ಬಟ್ಟು ಮಾಡೋದನ್ನ ಯಾರ ಹತ್ರನೂ ಕೂಡ ಹೇಳಿಸ್ಕೊಂಡಿಲ್ಲ. ಚಿಕ್ಕ ವಯಸ್ಸಿಂದನೂ ಅಷ್ಟೇ ನಮ್ಮಮ್ಮ ಮಾಡೋದು ಒಬ್ಬಟ್ಟು ನಾವು ನೋಡ್ತಾಯಿದ್ವಿ, ಬರೀ ನಾವು ಸುಡ್ತಾಯಿದ್ವಿ ಅಷ್ಟೇ. ನಮ್ಮಮ್ಮ ಎಲ್ಲ ರುಬ್ಬೋದು ಮತ್ತು ಅದು ತಟ್ಟೋದು ಎಲ್ಲ ನಮ್ಮಮ್ಮ ಮಾಡ್ತಾಯಿತ್ತು. ನಾವು ಬರೀ ತಿರುಗಿಸ್ತಾಯಿದ್ವಿ ಅಷ್ಟೇ. ಹಂಚ್ ಮೇಲೂ ಕೂಡ ನಮ್ಮಮ್ಮನೇ ಹಾಕ್ತಾಯಿತ್ತು, ಬೆಂದಮೇಲೆ ತಿರುಗಿಸ್ತಾಯಿದ್ವಿ. ಅದಾದಮೇಲೆ ಮದುವೆ ಆದಮೇಲೆ ಯಾರ ಹತ್ರನೂ ಕೂಡ ಹೇಳಿಸ್ಕೊಂಡ್ದಲೇ ನಾನಾಗಿ ನಾನೇ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಅಂತೂ ಓಕೆ ಓಕೆ ಆಗಿತ್ತು. ಇವಾಗ ಒಬ್ಬಟ್ಟು ಮಾಡೋದೇ ಒಂದು ಕಲೆ ಥರ ಆಗೋಗಿದೆ, ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಏನಪ್ಪ ಅಂದರೆ ಒಬ್ಬಟ್ಟು ಮಾಡೋ ಟೈಮಲ್ಲಿ ಈರುಳ್ಳಿ ಮಾತ್ರ ಪಕ್ಕದಲ್ಲಿ ಇಟ್ಕೊಳ್ಬಾರ್ದು. ಈರುಳ್ಳಿನ ನಮ್ಮ ಕೈಯಿಂದ ಮುಟ್ಟಿರಲು ಕೂಡ ಬಾರ್ದು. ನೀವು ಅದೆರಡು ಆ ಕೆಲಸ ಮಾಡಿಬಿಟ್ರೆ, ಈರುಳ್ಳಿಯಿಂದ ದೂರ ಇದ್ಬಿಟ್ರೆ ನೀವು ಹೆಂಗೇ ಮಾಡಿದ್ರೂ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಈರುಳ್ಳಿನ ಏನಾನ ಒಂದು ಪಕ್ಷ ಮುಟ್ಬಿಟ್ವಿ ಅಥವಾ ಈರುಳ್ಳಿ ಸ್ಮೆಲ್ ಏನಾನ ಒಬ್ಬಟ್ಟಿನ ಹೂರ್ಣಕ್ಕೋ ಅಥವಾ ಹಿಟ್ಟು ಕಲಸಿಟ್ಟಿರ್ತೀವಲ್ಲ ಅದಕ್ಕೋ ಎರಡರಲ್ಲಿ ಯಾವುದಕ್ಕಾನ ಒಂದಕ್ಕೆ ತಾಕ್ಬಿಟ್ರು ಕೂಡ ಒಬ್ಬಟ್ಟು ನೀವು ಎಷ್ಟೇ ಟ್ರೈ ಮಾಡಿದ್ರೂ ಪೂರ್ತಿ ಹಿಟ್ಟು ಮುಗ್ದೋದ್ರೂ ಕೂಡ ಒಬ್ಬಟ್ಟು ಒಂದೂ ಕೂಡ ಚೆನ್ನಾಗಿ ಬರೋದಿಲ್ಲ. ಅದರಿಂದ ಈರುಳ್ಳಿಯಿಂದ ದೂರ ಇದ್ದರೆ ಸರಿ ಒಬ್ಬಟ್ಟು ಮಾಡೋ ಟೈಮಲ್ಲಿ. ಹಂಗಿದ್ದಾಗ ಚೆನ್ನಾಗಿ ಬರುತ್ತೆ. ಹೂರ್ಣನ 1 ಅವರ್ ಮುಂಚೆನೇ ಕಲಸಿಟ್ಬಿಡ್ಬೇಕು. ಸಾರಿ ಸಾರಿ, ಹೂರ್ಣ ಅಲ್ಲ, ಹಿಟ್ಟನ್ನ 1 ಅವರ್ ಮುಂಚೆನೇ ಕಲಸಿಟ್ಬಿಟ್ರೆ ಅದು ಹಿಟ್ಟು ಕೂಡ ನಾವು ಹೆಂಗೆ ತಟ್ತೀವೋ ಹಂಗೆ ಬರುತ್ತೆ ಚೆನ್ನಾಗಿ. ಇನ್ನು ನಾರ್ಮಲ್ ಹೂರ್ಣ ನಾವು ಹೆಂಗೆ ಯಾವ ಥರ ಸ್ವೀಟ್ ಬೇಕು ಹೆಂಗೋ ಆ ರೀತೀಲಿ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ. ತಟ್ಟೋದು ಕೂಡ ತುಂಬ ಈಸಿನೇ. ಸ್ವಲ್ಪ ಅಗಲವಾಗಿ ಹಿಟ್ಟನ್ನ ತಟ್ಬಿಟ್ಟು ಮಧ್ಯದಲ್ಲಿ ಹೂರ್ಣ ಇಟ್ಬಿಟ್ಟು ಹಿಟ್ಟನ್ನ ಮುಚ್ಚಿ ತಟ್ಟೋದು ಈಸಿಯಾಗಿ ಆಗೋಗುತ್ತೆ. ಫಸ್ಟ್ ಫಸ್ಟ್ ಕಷ್ಟ ಆಗುತ್ತೆ, ಬಟ್ ಟ್ರೈ ಮಾಡಿದ್ರೆ ಈಸಿಯಾಗಿ ಆಗುತ್ತೆ. ನಾನಂತೂ ಎಲ್ಲ ಥರ ಅಡುಗೆನೂ ಮನೇಲಿ ಟ್ರೈ ಮಾಡ್ತೀನಿ. ನನಗೆ ತುಂಬ ಇಷ್ಟ ಆಗುತ್ತೆ ಅಡುಗೆಗಳನ್ನ ಟ್ರೈ ಮಾಡೋಕ್ಕೆ. ಮದುವೆಗೆ ಮುಂಚೆ ಅಂತೂ ಯಾವುದೇ ಅಡುಗೆನೂ ಕೂಡ ನಾನು ಟ್ರೈ ಮಾಡ್ತಾಯಿರಲಿಲ್ಲ. ಯಾಕಂದರೆ ನಮ್ಮಮ್ಮ ಬೈಯೋದು, ಚೆನ್ನಾಗಿ ಏನಾನ ಬಂದಿಲ್ಲ ಅಂದರೆ, ಚೆನ್ನಾಗಿ ಬಂದಿಲ್ಲ ಯಾಕೆ ಮಾಡಿದ್ರಿ ಅಂತ. ಆದರೆ ಇಲ್ಲಿ ಹಂಗಲ್ಲ, ನಾನೆಲ್ಲ ಟ್ರೈ ಮಾಡ್ತೀನಿ. ಚೆನ್ನಾಗಿ ಬರಲಿ ಚೆನ್ನಾಗಿ ಬರದೇ ಇರಲಿ, ನಮ್ಮ ಯಜಮಾನ್ರು ಏನೂ ಕೂಡ ಹೇಳಲ್ಲ. ಟ್ರೈ ಮಾಡಿದ್ಯಲ್ಲ ಬಿಡು, ನೆಕ್ಸ್ಟ್ ಟೈಮ್ ಮಾಡಿದಾಗ ಚೆನ್ನಾಗಿ ಬರುತ್ತೆ ಅಂತಾರೆ. ಅದರಿಂದ ನಾನು ಏನೇ ಅಡುಗೆ ಆದರೂ ನನ್ಗೆ ಮಾಡಬೇಕು ಅಂತ ಅನಿಸಿದ್ರೆ ನಾನು ಮಾಡಿಬಿಡ್ತೀನಿ. ಅದು ಚೆನ್ನಾಗಿ ಬರುತ್ತೋ ಇಲ್ವೋ ಸೆಕೆಂಡ್ ಮಾತು, ನಾನು ಮಾಡಿದ್ನಾ ಆ ಅಡುಗೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದ ನಾನು ಮಾಡ್ಕೊಳ್ತೀನಿ. ನಾನು ಒಬ್ಬಟ್ಟು ಮಾಡ್ತಾಯಿದ್ದೆ. ನಮ್ಮ ಯಜಮಾನ್ರೆ ನನ್ನ ಮಗ್ಳಿಗೆ ಸ್ನಾನ ಮಾಡಿಸಿದ್ರು. ಹೆವಿ ಟಾರ್ಚರ್ ಕೊಡ್ತಾಯಿದ್ಲು. ಬಂದು ಬಂದು ಬಟ್ಟೆ ಹೊಸಾದು ಬೇರೆ ಹಾಕ್ಕೊಂಡಿದ್ನಲ್ಲ, ಅವಳ ಮೈಗೆ ಎಣ್ಣೆ ಬೇರೆ ಹಾಕ್ಕೊಂಡಿದ್ಲು. ಬಂದು ನನ್ನ ಮುಟ್ಟೋದು ಮತ್ತು ನನ್ನ ಹಿಂದೆ ಬಚ್ಚಿಕೊಳ್ಳೋದು ಹಾಗೆಲ್ಲ ಮಾಡ್ತಾಯಿದ್ಲು. ಅದರಿಂದ ನಾನು ಎಣ್ಣೆ ಹಚ್ಕೊಂಡಿದ್ಯಾ ಹೋಗು ಆ ಕಡೆ, ಬಟ್ಟೆ ಎಣ್ಣೆ ಆಗುತ್ತೆ ಕಲೆ ಆಗುತ್ತೆ ಹೋಗಲ್ಲ ಅಂತ ಹೇಳ್ತಾಯಿದ್ದೆ. ಆದರೂ ಅವಳು ಬಂದು ಬಂದು ಹಂಗೆ ಮಾಡ್ತಾಯಿದ್ಲು. ಅದರಿಂದ ನಮ್ಮ ಯಜಮಾನ್ರೇ ಅವಳನ್ನ ಕರ್ಕೊಂಡೋಗಿ ಸ್ನಾನ ಮಾಡಿಸಿದ್ರು. ಫಸ್ಟ್ ಟೈಮ್ ಅವ್ಳಿಗೆ ನಮ್ಮ ಯಜಮಾನ್ರು ಸ್ನಾನ ಮಾಡಿಸಿದ್ದು, ಯಾವತ್ತೂ ಕೂಡ ಮಾಡಿಸಿರ್ಲಿಲ್ಲ.
ನೋಡಿ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂತು ಅಂತ. ನಾವು ಮಾಡೋದ್ರ ಮೇಲಿರುತ್ತೆ. ಸ್ವಲ್ಪ ಹಿಟ್ಟು ಫಸ್ಟ್ ಫಸ್ಟ್ ಮಾಡೋರಾದರೆ ಸ್ವಲ್ಪ ಹಿಟ್ಟನ್ನ ಜಾಸ್ತಿ ತೊಗೊಳ್ಳಿ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಹಿಟ್ಟು ಕಮ್ಮಿ ಮಾಡಿ. ಹಿಟ್ಟು ಎಷ್ಟು ಕಮ್ಮಿ ಇರುತ್ತೋ, ಹೂರ್ಣ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಒಬ್ಬಟ್ಟು ಚೆನ್ನಾಗಿರುತ್ತೆ. ಹಿಟ್ಟೇ ಜಾಸ್ತಿ ಇದ್ದು ಹೂರ್ಣ ಕಮ್ಮಿ ಇದ್ದರೆ ಒಬ್ಬಟ್ಟು ಚೆನ್ನಾಗಿರಲ್ಲ ತಿನ್ನೋಕ್ಕೆ, ಹಸಿಟ್ಟದೇ ಇರುತ್ತೆ ಜಾಸ್ತಿ. ಅದರಿಂದ ಹಿಟ್ಟು ಕಮ್ಮಿ ಇರಲಿ, ಹೂರ್ಣ ಸ್ವಲ್ಪ ಜಾಸ್ತಿ ಇರಲಿ. ಒಬ್ಬಟ್ಟೆಲ್ಲ ಮುಗಿಸಿ ದೇವ್ರ ಮುಂದೆ ಇಟ್ಟು ಪೂಜೆ ಎಲ್ಲ ಮಾಡಿದೆ. ಹೂವು ಅಂತೂ ಕಟ್ಟೋಕ್ಕಾಗಿಲ್ಲ, ಟೈಮ್ ಆಗೋಗಿದ್ದರಿಂದ ಇನ್ನೂ ಟೈಮ್ ಜಾಸ್ತಿ ಆಗೋಗುತ್ತೆ ಅಂದ್ಬಿಟ್ಟು ಹಾಗೆ ಪೂಜೆ ಮಾಡಿದೆ. ನಮ್ಮ ಕಡೆ ಅಂತೂ ಯುಗಾದಿ ಹಬ್ಬಕ್ಕೆ ಮನೆ ದೇವ್ರದ್ದು ಕಳಸ ಎಲ್ಲ ಇಟ್ಟು ಬೇರೆ ರೀತಿಯಲ್ಲೇ ಪೂಜೆ ಮಾಡ್ತಾರೆ, ಎಲ್ಲ ನೈವೇದ್ಯ ಎಲ್ಲ ಇಟ್ಟು. ನನಗೆ ಆಗದೇ ಇರೋ ಕಾರಣ, ಹಲ್ಲು ನೋವಿನ ಕಾರಣಕ್ಕೆ ನಮ್ಮ ಯಜಮಾನ್ರು ನನ್ನ ಕೈಯಲ್ಲಿ ಆಗಲ್ಲ ಅಂದ್ಬಿಟ್ಟು ಊರಲ್ಲೇ ಮಾಡಿಸಿದ್ರು ಪೂಜೆನ. ಪೂಜೆ ಎಲ್ಲ ಮುಗೀತು, ಚೆನ್ನಾಗಾಯಿತು. ಆಮೇಲೆ ಫ್ರಿಜ್ ಕೂಡ ಆರ್ಡ್ರ್ ಮಾಡಿದ್ವಿ, ಫ್ರಿಜ್ ಕೂಡ ಬಂದಿತ್ತು. ಹೊಸ ವರ್ಷದ ದಿನವೇ ಯುಗಾದಿ ಹಬ್ಬದ ದಿವಸ ಮನೆಗೆ ಹೊಸ ಫ್ರಿಜ್ ಕೂಡ ಬಂತು. ಮನೆಗೆ ಫ್ರಿಜ್ ಬಂದಿದ್ದು ತುಂಬ ಖುಷಿಯಾಗೋಯಿತು, ಹಬ್ಬದ ದಿವಸ ಫ್ರಿಜ್ ಬಂತಲ್ಲ ಮನೆಗೆ ಅಂತ ಅಂದ್ಬಿಟ್ಟು. ಆಮೇಲೆ ಹಬ್ದ ಅಡುಗೆ ಮಾಡಬೇಕಿತ್ತು, ಹೋಗಿ ಅಡುಗೆ ಮಾಡಿದೆ. ಅಡುಗೆದು ಯಾವುದೇ ಕೂಡ ವೀಡಿಯೋ ನಾನು ಮಾಡಲಿಲ್ಲ, ಯಾಕಂದರೆ ಆಲ್ರೆಡಿ ಟೈಮ್ ಆಗೋಗಿತ್ತು, 12 ಗಂಟೆ ಆಗೋಗಿತ್ತು. ಅದರಿಂದ ವೀಡಿಯೋಗಳನ್ನ ಮಾಡೋಕ್ಕಾಗಲಿಲ್ಲ. ಮಧ್ಯಾಹ್ನದ ಅಡುಗೆಗೆ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಅನ್ನ, ಗೀ ರೈಸು ಮತ್ತು ಕಾಳು ಗೊಜ್ಜು, ಹೆಸ್ರು ಬೇಳೆ ಮಾಡಿದ್ದೆ. ನನ್ನ ತಮ್ಮ ಮತ್ತು ನಮ್ಮ ಅಕ್ಕನ ಮಗ ಕೂಡ ಬಂದಿದ್ದರು, ಅವರು ಕೂಡ ಬಂದು ಊಟ ಮಾಡ್ಕೊಂಡು ಹೋದರು. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನಗೆ ವೀಡಿಯೋ ಮಾಡೋಕ್ಕಾಗದೇ ಹೋದರು, ಅಂದರೆ ಮಾತಾಡೋಕ್ಕಾಗದೇ ಹೋದರೂ ಮಾತಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you so much. Bye bye.